ನನ್ನ ಕೈಯಲ್ಲಿ ಇವತ್ತು ನಾನು ಒಂದು ಕೈಯಲ್ಲಿದೆ ಜೇನುತುಪ್ಪ, ಇನ್ನೊಂದು ಕೈಯಲ್ಲಿದೆ ನೀರು, ಬಿಸಿ ನೀರು. ಇವತ್ತು ನಾನು ಇವೆರಡರಿಂದ ನಮ್ಮ ತೂಕವನ್ನು ನಾವು ಹೇಗೆ ಕಡಿಮೆ ಮಾಡ್ಕೊಳ್ಳುವುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರುತ್ತೆ, ಜೇನುತುಪ್ಪ ಮತ್ತು ಬಿಸಿನೀರನ್ನು ಮಿಕ್ಸ್ ಮಾಡಿಕೊಂಡು ದಿನ ಕುಡಿಯೋದ್ರಿಂದ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು, ವೆಯ್ಟ್ ಲಾಸ್ ಆಗ್ಬೋದು ಅಂತ ಹೇಳಿ. ಆದರೆ ನಿಮಗೆ ಡೌಟ್ಸ್ ಇರುತ್ತೆ, ಜೇನುತುಪ್ಪ ಸ್ವೀಟು, ತೂಕ ಕಡಿಮೆ ಮಾಡ್ಕೊಳ್ಳೋರಿಗೆ ಸ್ವೀಟ್ ಅವಾಯ್ಡ್ ಮಾಡಬೇಕು, ಸ್ವೀಟ್ ಜಾಸ್ತಿ ತಿನ್ನಬಾರ್ದು ಅಂಥೇಳಿ ಎಲ್ಲ ಕಡೆ ಕೇಳಿರ್ತೀರ, ಹಾಗೆ ನೀವು ಕೂಡ ಫಾಲೋ ಮಾಡ್ತಿರ್ತೀರ. ಖಂಡಿತ ಹೌದು, ಜೇನುತುಪ್ಪ ಸ್ವೀಟು, ಇದರಲ್ಲಿ ಕ್ಯಾಲೋರಿ ಇರುತ್ತೆ, ಇದನ್ನು ತೆಗೆದುಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ತೂಕ ಅನ್ನೋದು ಹೆಚ್ಚಾಗುತ್ತೆ. ಆದರೆ ಅದನ್ನು ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು, ಹಾಗೆ ಜೇನುತುಪ್ಪವನ್ನು ಬಿಸಿನೀರಲ್ಲಿ ನಾವು ಮಿಕ್ಸ್ ಮಾಡಿ ಕುಡಿದ್ರೆ ತೂಕ ಕಡಿಮೆ ಆಗ್ತೀವಾ ಅಥವಾ ಹಾಗೆ ಕುಡಿಬೇಕಾ, ಇದನ್ನು ಎಷ್ಟು ಬಾರಿ ತೆಗೆದುಕೊಳ್ಬೇಕು, ಇದರಿಂದ ನಮಗೆ ಆಗೋ ಸೈಡ್ ಎಫೆಕ್ಟ್ಸ್ ಏನು, ಇದರಿಂದ ನಿಜವಾಗ್ಲೂ ತೂಕ ಕಡಿಮೆ ಆಗುತ್ತಾ, ಎಲ್ಲದೂ ನಮ್ಮ ತಲೆಯಲ್ಲಿ ಓಡಾಡುವ ಪ್ರಶ್ನೆ. ಎಲ್ಲರೂ ಹೇಳ್ತಾರೆ ಬಿಸಿನೀರಲ್ಲಿ ಜೇನುತುಪ್ಪ ಹಾಕ್ಕೊಂಡು ಕುಡೀರಿ ಅಂತ ಹೇಳಿದ ತಕ್ಷಣ ನಾವು ಮಾಡಿಬಿಡೋದಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಬೇಕು. ಅದು ನಮಗೆ ಸೇಫಾ ಸೇಫ್ ಅಲ್ವಾ, ಅದನ್ನು ಹೇಗೆ ತೆಗೆದುಕೊಂಡ್ರೆ ನಮಗೆ ವೆಯ್ಟ್ ಲಾಸ್ ಆಗುತ್ತೆ ಅನ್ನೋದು. ಎಲ್ಲರಿಗೂ ಆಸೆ ಇರುತ್ತೆ ನಾವು ತೂಕ ಕಡಿಮೆ ಮಾಡಿಕೊಳ್ಳೇಬೇಕು ಅಂತ ಹೇಳಿ. ಆದರೆ ಕೆಲವರಲ್ಲಿ ಏನಿರುತ್ತೆ ಅಂದರೆ, ನಾವು ಜಾಸ್ತಿಯಾಗಿ ವರ್ಕೌಟ್ ಮಾಡೋಕ್ಕೆ ನಮಗೆ ಟೈಮ್ ಇರಲ್ಲ, ಜಾಸ್ತಿಯಾಗಿ ಜಿಮ್ಗೆ ಹೋಗಿ ಸರ್ಕಸ್ ಮಾಡೋದಕ್ಕೆ ನಮ್ಮಿಂದ ಆಗಲ್ಲ, ಮತ್ತು ಊಟದಲ್ಲಿ ಹೆವಿ ಡಯೆಟ್ ಮಾಡೋದಕ್ಕೆ ನಮಗಾಗಲ್ಲ, ಜಾಸ್ತಿ ನಮಗೆ ಊಟದಲ್ಲಿ ಎಲ್ಲದನ್ನು ತಿನ್ನೋ ಆಸೆ ಇರುತ್ತೆ, ಆದರೆ ಹೆವಿಯಾಗಿ ನಮಗೆ ಡಯೆಟ್ ಮಾಡೋದಕ್ಕೆ ಆಗಲ್ಲ, ಇಷ್ಟೇ ತಿನ್ನಬೇಕು ಅಷ್ಟೇ ತಿನ್ನಬೇಕು ಅನ್ನೋ ಇದರಲ್ಲಿ ತಿನ್ನೋದಕ್ಕೆ ಆಗಲ್ಲ. ಆದರೂ ನಾವು ತೂಕನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಇರ್ತಾರಲ್ವಾ, ಅಂಥವ್ರಿಗೆ ಈ ಒಂದು ರೆಮಿಡಿ ತುಂಬ ಯೂಸ್ಫುಲ್ ಆಗುತ್ತೆ. ಹೇಗಂತ ಹೇಳ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ಆದರೆ ನಾವು ಸರಿಯಾದ ವಿಧಾನದಲ್ಲಿ ಜೇನುತುಪ್ಪವನ್ನು ಬಳಸಿದ್ರೆ ಮಾತ್ರ, ಇಲ್ಲ ಅಂದರೆ ನಮಗೆ ಜೇನುತುಪ್ಪದಿಂದ ಸೈಡ್ ಎಫೆಕ್ಟ್ ಜಾಸ್ತಿ ಆಗುತ್ತೆ. ಹಾಗಿದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಅದರ ಬಗ್ಗೆ ನಾನು ತಿಳಿಸ್ತೀನಿ, ಜೇನುತುಪ್ಪದ ಬಗ್ಗೆ, ಅದನ್ನು ಬಳಸೋ ಬಗ್ಗೆ, ಹಾಗೆ ಈ ರೆಮಿಡಿ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಹಳೆ ವಿಡಿಯೋಸ್, ನಾನು ಸಾಕಷ್ಟು ವೆಯ್ಟ್ ಲಾಸ್ ಬಗ್ಗೆ ವೀಡಿಯೋಸನ್ನು ಮಾಡಿದ್ದೀನಿ, ಅದನ್ನು ಕೂಡ ನೀವು ಹೋಗಿ ಚೆಕ್ ಮಾಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತೆ ನಮ್ಮ ಹೊಸ ವಿಡಿಯೋಗಳು ನೋಡಬೇಕು ಅಂತ ನಿಮಗೆ ಅನಿಸಿದ್ರೆ ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟಾಗಿ ಬರುತ್ತೆ. ಬನ್ನಿ ಹಾಗಿದ್ರೆ ವೆಯ್ಟ್ ಲಾಸ್ ಮಾಡೋರು ಜೇನುತುಪ್ಪವನ್ನು ಯಾವ ವಿಧಾನದಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಇದರಿಂದ ಉಪಯೋಗ ಏನು, ಅನಾನುಕೂಲ ಏನು, ಅನುಕೂಲ ಏನು ಎಲ್ಲದನ್ನು ತಿಳ್ಕೊಂಡು ಬರೋಣ. ಜೇನುತುಪ್ಪ ಅನ್ನೋದು ಒಂದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಳೆಯ ಕಾಲದಲ್ಲಿಂದನೂ ಆಯುರ್ವೇದದಲ್ಲಿ ಒಂದು ಔಷಧೀಯ ಗುಣ ಹೊಂದಿರುವ ಒಂದು ಪದಾರ್ಥ, ನ್ಯಾಚುರಲ್ ಸ್ವೀಟ್ನರ್ ಅಂತ ಹೇಳ್ಬೋದು. ಯಾವುದೇ ಕೆಮಿಕಲ್ ಇಲ್ಲದೆ ಸಿಗುವಂಥ ಒಂದು ಸಿಹಿ ಪದಾರ್ಥ. ಆದರೆ ಇವಾಗಿನ ಕಾಲದಲ್ಲಿ ಇದಕ್ಕೆ ಕೆಮಿಕಲ್, ಆ್ಯಡೆಡ್ ಶುಗರ್ ಹಾಗೆ ಎಲ್ಲ ಆ್ಯಡ್ ಆಗಿ ಬರುತ್ತೆ, ಅಷ್ಟು ಹೆಲ್ದಿ ಅಲ್ಲ. ಆದರೆ ಹಳೆ ಕಾಲದಲ್ಲಿ ಈಗ ಸ್ಟೋರ್ ಮಾಡಿ ಇಟ್ಟಿರ್ತಾರೆ ಜೇನುತುಪ್ಪ, ಅಥವಾ ನಮಗೆ ಕಾಡಲ್ಲಿ ಹೋದರೆ ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಆಗಿ ಜೇನುತುಪ್ಪ ಸಿಗುತ್ತೆ. ಇದು ತುಂಬಾ ನಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ನಾವು ಸ್ಟೋರ್ ಮಾಡಿ ಎಷ್ಟು ದಿನ ಇಟ್ಟರೂ ಕೂಡ ಇದು ಕೆಡಲ್ಲ, ಅಷ್ಟು ಇದರಲ್ಲಿ ಔಷಧೀಯ ಗುಣ ಅನ್ನೋದು ಡಬಲ್ ಆಗ್ತಾ ಹೋಗುತ್ತೆ, ಅಷ್ಟು ಹೆಲ್ದಿಯಾಗಿರುವಂಥದ್ದು. ಇದರಲ್ಲಿ ಕ್ಯಾಲೋರಿ ಅನ್ನೋದು ಇದೆ. ಹಾಗೆ ಇದನ್ನು ನಾವು ಸಕ್ಕರೆ ಬೆಲ್ಲದ ಬದಲಿಗೆ ಈ ಜೇನುತುಪ್ಪವನ್ನು ಬಳಕೆ ಮಾಡ್ಬೋದು. ಆದರೆ ಎಷ್ಟು ತೆಗೆದುಕೊಳ್ಬೇಕು, ಹೇಗೆ ತೆಗೆದುಕೊಳ್ಬೇಕು ಅನ್ನೋದು ಎಲ್ಲರಿಗೂ ಕಾಡುವ ಪ್ರಶ್ನೆ ಅಲ್ವಾ? ತೂಕವನ್ನು ಇದು ಹೇಗೆ ಕಡಿಮೆ ಮಾಡೋದಕ್ಕೆ ಸಹಾಯ ಆಗುತ್ತೆ ಅನ್ನೋದು. ನಾನಿಲ್ಲಿ ಒಂದು ಗ್ಲಾಸಲ್ಲಿ ಬೆಚ್ಚನೆಯ ನೀರನ್ನು ತೆಗೆದುಕೊಂಡಿದ್ದೀನಿ. ನಾನು 2 ಗ್ಲಾಸ್ ಹಾಕಿ ನೀರನ್ನು ಚೆನ್ನಾಗಿ ಕುದಿಸಿ, ಆ ನೀರನ್ನು ಚೆನ್ನಾಗಿ ಕುದಿಸೋದಂದರೆ ಅದು 1 ಗ್ಲಾಸ್ ಆಗೋ ತನಕ ಕುದಿಸ್ಬೇಕು. ಇದೇ ಗ್ಲಾಸಲ್ಲಿ ನಾನು 2 ಗ್ಲಾಸ್ ಆಗುವಷ್ಟು ನೀರನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಒಂದು 5ರಿಂದ 6 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿದ್ದೀನಿ. ಆ ಕುದಿದ ನೀರು ಚೆನ್ನಾಗಿ ಕುದಿದು 1 ಗ್ಲಾಸ್ ಆಗೋ ತನಕ ಬರಬೇಕು. ಆ ನಂತರ ಆ 1 ಗ್ಲಾಸ್ ನೀರನ್ನು ಚೆನ್ನಾಗಿ ಆರೋದಕ್ಕೆ ಬಿಡಬೇಕು. ಅಂದರೆ ಸಂಪೂರ್ಣವಾಗಿ ಆರಬಾರ್ದು, ಸ್ವಲ್ಪ ಬೆಚ್ಚಗೆ ಇದೆ, ನಮಗೆ ಕುಡಿಯೋದಕ್ಕೆ ಆಗುತ್ತೆ ಅನ್ನೋಷ್ಟು ಪ್ರಮಾಣದಲ್ಲಿ ತಣ್ಣಗಾಗೋದಕ್ಕೆ ಬಿಡಬೇಕು. ಆನಂತರ ಅದಕ್ಕೆ ನಾನು 1 ಚಮಚ ಆಗುವಷ್ಟು ಜೇನುತುಪ್ಪನ ಸೇರಿಸ್ತಾ ಇದ್ದೀನಿ. ಇದು ನಾನು ಬಾಟಲ್ ಮಾತ್ರ ಹೊರಗಡೆದು, ಆದರೆ ಇದರೊಳಗಡೆ ಇರುವಂಥದ್ದು ನ್ಯಾಚುರಲ್ ಆಗಿರುವಂಥ ಹನಿನ ನಾನು ಇದರಲ್ಲಿ ಹಾಕಿ ಇಟ್ಕೊಂಡಿರುವಂಥದ್ದು. ಹಾಗಾಗಿ ಇದರಲ್ಲಿ 1 ಸ್ಪೂನ್ ಜೇನುತುಪ್ಪನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, 1 ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಈ ನೀರಲ್ಲಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಹೀಗೆ ಮಿಕ್ಸ್ ಮಾಡಿದ ನೀರನ್ನು ನೀವು ದಿನ ಮಲ್ಕೊಳ್ಳೋ ಮುಂಚೆ 1 ಗ್ಲಾಸ್ ಆಗುವಷ್ಟು ನೀರನ್ನು ಕುಡಿದುಕೊಂಡು ಮಲಗಬೇಕು. ದಿನಕ್ಕೆ 1ರಿಂದ 2 ಚಮಚ ಹನಿ ಜೇನುತುಪ್ಪ ಮಾತ್ರ ತಗೊಳ್ಬೇಕು ನಮ್ಮ ದೇಹಕ್ಕೆ, ಅದಕ್ಕಿಂತ ಜಾಸ್ತಿಯಾಗಿ ಹೋಗಬಾರ್ದು. ಯಾಕಂತ ಹೇಳಿದರೆ ಇದರಲ್ಲಿ ಕ್ಯಾಲೋರಿ ಅನ್ನೋದು ಇರುತ್ತೆ. ನಮಗೆ 2 ಚಮಚಕ್ಕಿಂತ ಜಾಸ್ತಿಯಾಗಿ ಹೋಯಿತು ಅಂದರೆ ಅದು ನಮಗೆ ಮತ್ತೆ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ 1ರಿಂದ 2 ಚಮಚ ಅಷ್ಟೇ ಒಂದು ದಿನಕ್ಕೆ. ಬೆಳಿಗ್ಗೆ ಸಂಜೆ ಎರಡೊತ್ತು ಕುಡಿಯೋದಿದ್ರೆ ಕುಡಿಬೋದು, ಇಲ್ಲ ರಾತ್ರಿ ಒಂದೇ ಟೈಮ್ ಆದರೂ ಕುಡಿಯೋರು ಕುಡಿಬೋದು. ಇದನ್ನು ನಾವು ಜಾಸ್ತಿಯಾಗಿ ಬಿಸಿಯಾಗಿರೋ ನೀರಲ್ಲಿ ಹಾಕಬಾರ್ದು. ಅದು ನಮಗೆ ಜೇನುತುಪ್ಪವನ್ನು ಬಿಸಿ ಪದಾರ್ಥದೊಂದಿಗೆ ಸೇರಿಸಬಾರ್ದು.
ಹಾಗೆ ಸೇವಿಸಿದಾಗ ಅದು ನಮಗೆ ಒಂದು ವಿಷ ಪದಾರ್ಥ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಇದನ್ನು ತಿಂದ ತಕ್ಷಣ ನಮಗೇನಾದರೂ ಆಗಿಬಿಡುತ್ತೆ ಅನ್ನೋದರಲ್ಲ, ದಿನೇ ದಿನೇ ಕ್ರಮೇಣವಾಗಿ ನಾವು ಈ ಥರ ಬಿಸಿ ಪದಾರ್ಥದಲ್ಲಿ ಮಿಕ್ಸ್ ಮಾಡಿಕೊಂಡು ತಿಂತಾ ಹೋದರೆ ಬೇರೆ ಥರ ಆರೋಗ್ಯ ಸಮಸ್ಯೆಗಳು ದಿನೇ ದಿನ ನಮಗೆ ಹೋಗ್ತಾ ನಮ್ಮ ದೇಹದಲ್ಲಿ ಒಂದು ಸ್ಟ್ರೆಂತ್ ಅನ್ನೋದು ಕಡಿಮೆ ಆಗುತ್ತೆ, ಇಮ್ಯುನಿಟಿ ಪವರ್ ಅನ್ನೋದು ಕಡಿಮೆ ಆಗುತ್ತೆ, ಜೀವಕೋಶಗಳಿಗೆ ಎಫೆಕ್ಟ್ ಆಗೋ ಮುಖಾಂತರ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳು, ಮೆದುಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಎಲ್ಲ ಎದುರಿಸಬೇಕಾಗುತ್ತೆ. ಹಾಗಾಗಿ ನೀವು ಬೇಸಿಗೆ ಕಾಲದಲ್ಲೂ ಜಾಸ್ತಿಯಾಗಿ ನಮ್ಮ ದೇಹ ಉಷ್ಣವಾಗಿರುವಾಗ ಅಂಥ ಟೈಮಲ್ಲೂ ಜಾಸ್ತಿಯಾಗಿ ಜೇನುತುಪ್ಪನ ಸೇವನೆ ಅಷ್ಟು ಒಳ್ಳೆಯದಲ್ಲ. ಹಾಗೆ ಜಾಸ್ತಿ ಬಾಡಿ ಹೀಟ್ ಇದೆ ಅನ್ನೋರು ಕೂಡ ಜೇನುತುಪ್ಪ ಸೇವನೆ ಸ್ವಲ್ಪ ಪ್ರಮಾಣದಲ್ಲಿ, ಕಡಿಮೆ ಪ್ರಮಾಣದಲ್ಲಿ ಮಾಡಿಕೊಂಡು ಬನ್ನಿ. ಹಾಗಾಗಿ ಈ ಜೇನುತುಪ್ಪವನ್ನು ಯಾವುದೇ ಕಾರಣಕ್ಕೂ ಬಿಸಿ ಪದಾರ್ಥದೊಂದಿಗೆ ಮಿಕ್ಸ್ ಮಾಡಿ ತಿನ್ನೋದು ಅಷ್ಟು ಒಳ್ಳೆಯದಲ್ಲ, ಹಾಗೆ ಕುಡಿಯೋದು ಕೂಡ ಅಷ್ಟು ಒಳ್ಳೆಯದಲ್ಲ. ಹಾಗೆ ಇದರಿಂದ ನಮ್ಮ ದೇಹಕ್ಕೆ ಸಿಗುವ ಅನುಕೂಲಗಳು ಏನಪ್ಪ ಅಂತ ನೋಡೋದಾದರೆ, ಜೇನುತುಪ್ಪವನ್ನು ದಿನಾಲೂ ಸೇವನೆ ಮಾಡ್ತಾ ಬರೋದ್ರಿಂದ ಇದು ನಮ್ಮ ಚರ್ಮದ ಆರೈಕೆಗೆ, ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿ ಇಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ಡೈಜೆಷನ್ ಸಿಸ್ಟಮ್ನ ಜೀರ್ಣಕ್ರಿಯೆ ಸರಿಯಾಗಿ ಇಲ್ಲದೇ ಇದ್ದರೆ ಜೀರ್ಣಕ್ರಿಯೆ ಸರಿಯಾಗಿ ಆಗುವಾಗೆ ಮಾಡುತ್ತೆ. ಹಾಗೆ ನಮಗೆ ಚೆನ್ನಾಗಿ ನಿದ್ರೆ ಬರೋದಕ್ಕೆ, ನಿದ್ರೆ ಸಮಸ್ಯೆಯಿಂದ ಇದ್ದರೆ ನಮ್ಮ ನಿದ್ರೆ ಅನ್ನೋದು ಚೆನ್ನಾಗಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ಹೀಗೆ ನಮ್ಮ ರಕ್ತದ ಒತ್ತಡವನ್ನು ಕಡಿಮೆ ಮಾಡೋದಕ್ಕೆ, ಹೀಗೆ ಅನೇಕ ರೀತಿಯಲ್ಲಿ ನಮಗೆ ಜೇನುತುಪ್ಪ ನಮ್ಮ ಆರೋಗ್ಯಕ್ಕೆ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗಿದ್ರೆ ಈ ಜೇನುತುಪ್ಪವನ್ನು ಯಾವ ರೀತಿ ನೀರಿನೊಂದಿಗೆ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ನಮ್ಮ weight loss ಆಗೋದಕ್ಕೆ, ಹೊಟ್ಟೆಯ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡು ಬಂದ್ರಿ. ಹಾಗೆ ಇದರ ಪ್ರಯೋಜನಗಳು, ಇದನ್ನು ಹೇಗೆ ಬಳಸಬೇಕು ಎಲ್ಲದನ್ನು ತಿಳಿಸಿದ್ದೀನಿ. ನೀವು ಕೂಡ ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ ಇದ್ದರೆ ಖಂಡಿತ ಇದನ್ನು ಫಾಲೋ ಮಾಡ್ಬೋದು. ಇದನ್ನು ನೀವು ದಿನಕ್ಕೆ 2 ಬಾರಿ ಆದರೂ ತೆಗೆದುಕೊಳ್ಬೋದು, ಇಲ್ಲ 1 ಬಾರಿ ಆದರೂ ತೆಗೆದುಕೊಳ್ಬೋದು. ಇದ್ರ ಜೊತೆಯಲ್ಲಿ ನೀವು ಜಾಸ್ತಿಯಾಗಿ ಹೆವಿ ವರ್ಕೌಟ್ ಮಾಡೋಕ್ಕೆ ಆಗಲ್ಲ ಅನ್ನೋರು ವಾಕಿಂಗನ್ನು ಮಾಡಿ, ಊಟ ಆದಮೇಲೆ ಒಂದು 10ರಿಂದ 20 ನಿಮಿಷಗಳ ಕಾಲ ವಾಕಿಂಗನ್ನು ಮಾಡೋ ಮುಖಾಂತರ ನಿಮ್ಮ ಆಹಾರದಲ್ಲಿ ಒಂದು ಜಂಕ್ ಫುಡ್ ಆಗಿರ್ಬೋದು, ಶುಗರ್ ಆಗಿರ್ಬೋದು ಅಂಥ ಪದಾರ್ಥಗಳನ್ನು ಅವಾಯ್ಡ್ ಮಾಡಿ, ಹಾಗೆ ಈ ಒಂದು ರೆಮಿಡಿನ ಬಳಸ್ಕೊಂಡು ಬರೋ ಮುಖಾಂತರ ನಿಮ್ಮ ತೂಕವನ್ನು ನೀವು ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ಹಾಗಿದ್ದರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.